Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನಿವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ ಆಲ್ಮೋಸ್ಟ್ ಸಿಕ್ಸ್ ತರ್ಟಿಗೆ. ಸೊ ಮಕ್ಕಳು ಕೂಡ ಸ್ಕೂಲ್ಗೆ ಹೋಗ್ತಾರಲ್ವ, ಅವ್ರಿಗೂ ಲಂಚ್ ಬ್ಯಾಗ್ ಕೊಡಬೇಕಾಗಿತ್ತು. ಅನಿ ಕೂಡ ಆಫೀಸ್ಗೆ ಹೊರಟಿದ್ರು ಇವತ್ತು. ಅವ್ರಿಗೆ ವೀಕ್ಲಿ ತ್ರೀ ಡೇಸ್ ಆಫೀಸ್ ಇರುತ್ತೆ. ಸೊ ಅದರಲ್ಲಿ ಒನ್ ಡೇ ನಾನು ರೈಸ್ ಐಟಮ್ ಕೊಡ್ತೀನಿ ಅವ್ರಿಗೆ. ಅದರಲ್ಲೂ ಎಕ್ಸ್ಪೆಷಲಿ ಈ ಪಲಾವ್ನೇ ಮಾಡಿಕೊಡ್ತೀನಿ, ವೆಜಿಟೇಬಲ್ ಪಲಾವ್ನ. ಅವ್ರಿಗೆ ಆಫೀಸಲ್ಲಿ ಎಲ್ಲರೂ ಈ ಪಲಾವ್ನ ಇಷ್ಟಪಟ್ಟು ತಿಂತಾರಂತೆ. ನಾನು ಪ್ರತಿ ಸಲ ಮಾಡಿಕೊಟ್ಟಾಗ್ಲೂ ಅವರು ನನಗೆ ರಿವ್ಯೂ ಕೊಡ್ತಾರೆ, ಇವತ್ತು ನಿಮ್ಮ ವೈಫ್ ತುಂಬ ಚೆನ್ನಾಗಿ ಪಲಾವ್ ಮಾಡಿದ್ದಾರೆ ಅಂತ ಅನಿ ಹತ್ರ ಹೇಳ್ತಾರಂತೆ. ಸೊ ಅನಿ ಬಂದು ಅದನ್ನು ನನ್ನ ಹತ್ರ ಹೇಳಿದಾಗ ನಂಗೆ ಫುಲ್ ಖುಷಿ ಆಗುತ್ತೆ. ಹಾಗಾಗಿ ಅವರು ಆಫೀಸ್ಗೆ ಹೋಗ್ಬೇಕಾದ್ರೆ ಒನ್ ಡೇ ವೀಕ್ಲಿಯಲ್ಲಿ ಒನ್ ಡೇ ಪಲಾವ್ನ ಮಾಡಿಕೊಟ್ಟಿರ್ತೀನಿ. ಸೊ ಅದರಲ್ಲೂ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಬಿಟ್ಟು ಅವ್ರಿಗೆ ಪಲಾವ್ ಕೊಡ್ತೀನಿ. ಸೊ ಅವರು ಖುಷಿಪಟ್ಟು ತಿಂತಾರಂತೆ. ನನಗೂ ಖುಷಿ ಆಗುತ್ತೆ ಅವ್ರು ರಿವ್ಯೂ ಕೊಟ್ಟಾಗ, ಕೇಳಿದಾಗ ಖುಷಿ ಆಗುತ್ತೆ. ಅನಿ ಬಂದು ಹೇಳ್ತಾರಲ್ವ ಆವಾಗ. ಸೊ ಮಕ್ಕಳು ಕೂಡ ಸ್ವಲ್ಪ ಖಾರ ಎಲ್ಲ ಕಮ್ಮಿ ಹಾಕಿದ್ರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ ಬಾಕ್ಸಿಗೆ ಹಾಕ್ಕೊಟ್ರೆ. ಸೊ ನಾನು ಸಿಂಪಲಾಗಿ ಮಾಡ್ತೀನಿ ಪಲಾವ್ನ. ಏನು ಲೈಕ್ ಪಲಾವ್ ಸಾಮಾನೆಲ್ಲ ಹಾಕ್ಕೊಂಡು ಅದ್ರ ಜೊತೆಗೆ ಆನಿಯನ್ ಎಲ್ಲ ಕಟ್ ಮಾಡಿ ಹಾಕ್ಕೊತೀನಿ. ಅದಾದಮೇಲೆ ವೆಜಿಟೇಬಲ್ಸು, ಸೊ ಮಸಾಲೆನೇ ಮೇಯ್ನ್ ಇದರಲ್ಲಿ. ನಾನು ಆ ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಚಕ್ಕೆ, ಲವಂಗ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಸ್ವಲ್ಪ ಸೋಂಪು ಎಲ್ಲ ಹಾಕಿ ರುಬ್ಬಿ ಮಾಡೋ ಅಂಥದ್ದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅನ್ನೋದು ಒಂದು ಖುಷಿ ನನಗೆ. ಅದ್ರ ಜೊತೆಗೆ ಇಲ್ಲಿ ರಾಯ್ತ ಕೂಡ ಮಾಡ್ಕೊತಾ ಇದ್ದೀನಿ. ನಮ್ಮ ವೃದ್ಧಿಗೆ ಮೊಸರಿಲ್ಲ ಅಂದರೆ ಯಾವ ಊಟನೂ ಒಳಗಡೆನೇ ಹೋಗಲ್ಲ. ಸೊ ಹಾಗಾಗಿ ಅವಳಿಗೆ ಕಂಪಲ್ಸರಿ ಮೊಸರು ಇರಲೇಬೇಕು. ಸೊ ಮೊಸರು ಸ್ಟಾಕ್ ಇರುತ್ತೆ ಯಾವಾಗಲೂ ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ಅವಳಿಗೂ ರಾಯ್ತ ಮಾಡಿದರೆ ಎಲ್ರಿಗೂ ಆಗುತ್ತೆ ಅಂದ್ಬಿಟ್ಟು ಸೊ ರಾಯ್ತ ಕೂಡ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ವಿಸಿಲ್ ಅಷ್ಟೇ ನಾನು ಈ ಪಲಾವ್ಗೆ ಹಾಕ್ಸೋದು. ಏಕೆಂದರೆ ಇದು ಊರ ಊರಿಂದ ತಂದಿರೋ ಅಕ್ಕಿ, ಜಾಸ್ತಿ ವಿಸಿಲ್ ಹೊಡಿಸ್ಬಿಟ್ರೆ ಮುದ್ದೆ ಥರ ಆಗ್ಬಿಡುತ್ತೆ. ಹಾಗಾಗಿ ಒಂದೇ ಒಂದು ವಿಸಿಲ್ ಹೊಡಿಸ್ತೀನಿ. ಸೊ ನಂದು ಬ್ರೇಕ್ಫಾಸ್ಟ್ ರೆಡಿ ಆಗೋ ಅಷ್ಟೊತ್ತಿಗೆ ಅವನೇನು ಕೂಡ ಆಫೀಸಿಗೆ ರೆಡಿಯಾಗಿ ಕೂತ್ಕೊಂಡಿದ್ರು. ಅವರು ಬೆಳಗ್ಗೆ ಟಿಫನ್ ಇಲ್ಲಿ ಮಾಡಿಕೊಂಡು ಮತ್ತೆ ಬಾಕ್ಸಿಗೂ ಕೂಡ ಅದೇ ಸೇಮ್ ಎತ್ಕೊಂಡು ಹೋಗ್ತಾರೆ.
ಬಸ್ ಎಲ್ಲ ಪಪ್ಪ
ಅಯ್ಯೋ
ಎಲ್ಲೋಯ್ತು?
ಇಲ್ಲ.
ಬಾಯ್ ಮಾಡು ಪಪ್ಪ, ಬಾಯ್ ಅನ್.
ಪಪ್ಪ ಬಾಯ್.
ಹ್ಞೂ, ನಡಿ ಒಳಗಡೆ. ಬಸ್ಸಿ
ಇಲ್ಲ ಅಂಬ.
ಅಂಬಾ
ಎಲ್ಲಿ?
ಎಲ್ಲಪ್ಪ ಅಂಬಾ?
ಅಂಬ ಅದೇ.
ಏನು ಮಾಡ್ತೈತಂಬ? ಹ್ಞೂ
ಎಲ್ಲಿಗೆ?
ಹ್ಞೂ ಎಲ್ಲಿಗೆ?
ಎಲ್ಲಿ? ಹೇ.
ಹ್ಞೂ ಬಾ.
ಹೇ.
ಹಾ ಹಾಂ, ಬಾ ಬಾ ನಡಿ. ಅದು ಬೇಡ, ಅದು ಇಟ್ಕೊಳಕ್ಕಾಗಲ್ಲ, ತೂಕ ಐತೆ ಮಗನೇ. ತಗೋ ಇದನ್ನ, ಅಕ್ಕದ ಇಟ್ಕೊ, ಕೊಟ್ಬಿಡು ಅದ್ರ ವೃದ್ಧಿಗೆ.
ಅಮ್ಮ, ನಾನು ಇಟ್ಕೊಂತೀನಿ.
ಬೇಡ, ಅವನ ಕೈಲಿ ಆಗಲ್ಲ, ಇಸ್ಕೊ ಮಗನೇ. ಬಸ್ ಕೊಟ್ಬಿಡೋದು ಅಕ್ಕಗೆ, ತೂಕ ಇಸ್ಕೊಳ್ಳೋ ವೃದ್ಧಿ. ಹ್ಞೂ ತಗೋ ಅಕ್ಕ ತಗೋ. ಹ್ಞೂ ನಡಿ. ಹಾಂ ಹಾಂ ಹಾಂ, ನಮ್ಮ ಛೋಟಾ ಭೀಮ್ ವೇಟ್ ಆಗಿತ್ತಾ ವೃದ್ಧಿ? ತೂಕ ಆಯ್ತಾ? ಎಲ್ಲ ಈ ಕಡೆ ತಿರ್ಗ.
ಸೊ ಇವಾಗ ರುದ್ದಿನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಹಾಗೆ ಕ್ಯೂಟಿಗೆ ಲಂಚ್ ಬ್ಯಾಗ್ ಕೂಡ ಕೊಡಬೇಕಾಯಿತು. ಸೊ ಅವಳಿಗೂ ಲಂಚ್ ಬ್ಯಾಗ್ ಕೊಟ್ಟು ಬಂದೆ. ಸೊ ಇಬ್ರದ್ದು ಸ್ಕೂಲ್ ಹತ್ರ ಹತ್ರನೇ ಇರೋದು, ಹಾಗಾಗಿ ರುದ್ದಿನ ಬಿಡೋಕೆ ಹೋದಾಗ್ಲೇ ಕ್ಯೂಟಿಗೂ ಲಂಚ್ ಬ್ಯಾಗ್ ಕೊಡ್ತೀನಿ. ಸೊ ಕ್ಯೂಟಿ ಸ್ಕೂಲ್ ಬಂದು ಸ್ವಲ್ಪ ಬೇಗ ಇರುತ್ತೆ, ಏಯ್ಟ್ ಓ ಕ್ಲಾಕೇ ಇರುತ್ತೆ. ಸೆವೆನ್ ಫಿಫ್ಟಿಗೆಲ್ಲ ಅವಳು ಸೆವೆನ್ ಫಿಫ್ಟಿ ಸೆವೆನ್ ಫಾರ್ಟಿ ಫೈವ್ಗೆಲ್ಲ ಮನೆ ಬಿಡ್ತಾಳೆ. ಸೊ ವೃದ್ಧಿಗಿರೋದು ನೈನ್ ಓ ಕ್ಲಾಕು. ಹಾಗಾಗಿ ಲೇ ಅಷ್ಟು ಬೇಗ ಕೊಡ್ ಬೇಡ ಅಂದ್ಬಿಟ್ಟು ಸ್ನ್ಯಾಕ್ಸ್ ಎಲ್ಲ ಕೊಟ್ಟಿರ್ತೀನಲ್ವ, ಸೊ ಹಾಗಾಗಿ ಇವಾಗ ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಸೊ ಇವಾಗ ಎಲ್ಲ ಮನೆಯೆಲ್ಲ ಫುಲ್ಲು ಮೆಸ್ಸಿ ಆಗಿದೆ, ಎಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ಬೆಳಗ್ಗೆ ಟೈಮ್ ನಾನು ಏನೂ ಕೆಲಸ ಮಾಡೋಕ್ಕಾಗಲ್ಲ, ನನಗೆ ಇವ್ರನ್ನ ಸ್ಕೂಲಿಗೆ ಕಳ್ಸಾದ್ಮೇಲೆ ನನಗೆ ಟೈಮ್ ಅಂತ ಸಿಗೋದು. ಅದರಲ್ಲೂ ಮತ್ತೆ ನಾನು ಎಲ್ಲ ಕ್ಲೀನ್ ಮಾಡ್ಕೊ ಬರ್ತಾ ಇದ್ರೆ ಇಲ್ಲಿದ್ದಾನೆ ನನ್ನ ಕುಲಪುತ್ರ, ಎಲ್ಲ ಗಲೀಜು ಮಾಡಾಕ್ತಾನೆ. ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ ಹರಗ ಬುದ್ಧಿ ಇವನಲ್ಲಿದೆ. ಸೊ ಅಷ್ಟೊಂದು ಹರಗ್ತಾನೆ, ಏನೂ ಬಿಡಲ್ಲ. ಎಲ್ಲ ನೋಡಿ ಇಲ್ಲಿ ಎಲ್ಲ ತೆಗೆದು ಆ ಕಡೆ ಬಿಸಾಕು ಈ ಕಡೆ ಬಿಸಾಕು ಅನ್ನೋದು. ಸೊ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ. ಅವ್ನು ಮಲ್ಕೊಂಡ್ಮೇಲೆ ಮತ್ತೆ ನಾನು ಡೀಪ್ ಕ್ಲೀನ್ ಮಾಡ್ಕೋಬೇಕು, ಮನೆ ಕ್ಲೀನ್ ಒರೆಸೋದು ಅದೆಲ್ಲನ ಅವ್ನು ಮಲ್ಕೊಂಡ್ಮೇಲೆ ಮಾಡಬೇಕು. ಸೊ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ನಾನು ನಿಮಗೆ ಸಿಗ್ತೀನಿ.
Meow.
ಮಿಯೋ ಹಾಕ್ಲಾ? ಎಲ್ಲಿದೆ ಮಿಯೋ? ಹಾಂ, ಯಾವ್ದು ಬೇಕು ಹೇಳಿ ನಿಂಗೆ? ಚೋಟ ಬೀನ್ ಹಾಕ್ಲಾ? ಚೋಟ ಬೀನ್ ಬೇಕಾ? ಮಿಯೋ ಯಾವ್ದಪ್ಪ ಅದು? ಮಿಯೋ
Meow.
ಯಾವುದು? ಆ ಮಿಯೋನಾ?
Meow.
ಹ್ಞೂ
Color. Meow.
ಹ್ಞೂ ನೋಡಲ್ಲಿ ಯಾವ್ದು ಬೇಕು ಅಲ್ಲಿ ನೋಡೋಗು, ನಾನು ಹಾಕ್ತೀನಿ.
Meow.
ಅದು ಹಾಕ್ಲಾ ಕೋಕೋಮೆಲನ್ನು? ಅದು ಏನೋ ಅದು ಹಾಕೊಂಡಿರೋದು?
ಅಲ್ಲಿ.
ಅಯ್ಯೋ, ನೀನೇನು ಹುಡ್ಗಿನಾ?
ಓಕೆ.
ಹುಡ್ಗಿನ ಹೇಳು, ಹುಡ್ಗಿನ ನೀನು?
ಹಾ ಹಾ.
ನಾನು ನಿನಗೆ ಟಿ ವಿ ಹಾಕ್ಕೊಡು ಅಂತ ಹಾಕೊಟ್ಟಿದ್ದು, ನೀನೇನು ಕೆಲಸ ಮಾಡ್ತಾ ಇರೋದು? ಏನು ಕೆಲಸ ಮಾಡ್ತಾ ಇರೋದು?
ಕಷ್ಟ ಅಲ್ಲ.
ಮತ್ತೆ
ಅತ್ತೆ.
ಲಿಪ್ಸ್ಟಿಕ್ ಹಾಕೊಂತ ಇದೀಯಾ? ಹೇ ಗಬ್ಬ,
ಕೊಂಬ.
ಆ ಗಬ್ಬ, ಬುದ್ಧಿ ಇಲ್ಲ ನಿನಗೆ?
ಮುದ್ದೆ.
ಇಲ್ವಾ ಹೇಳು, ಬುದ್ಧಿ ಎಲ್ಲ ಐತೆ ನಿನಗೆ?
ಮುದ್ದೆ.
ಬುದ್ಧಿ ಐತಾ?
ಮುದ್ದೆ. ಮುದ್ದೆ ಬಾತೆ.
ಬುದ್ಧಿ ಇಲ್ಲ ನಿನಗೆ, ಅದಕ್ಕೆ ಈ ತರ ಲಿಬಾಮ್ ಎಲ್ಲ ಹಾಕೊಳ್ಳೋದು. ನೋಡಿ ಗೈಸ್, ಲಿಬಾಮ್ ಎಲ್ಲ ಹೆಂಗ ಹಾಕೊಂಡವನೆ ಹುಡ್ಗಿ ತರ. ತೋರ್ಸು ತೋರ್ಸು. ಏಯ್ ಸುಬ್ಬಾ, ಏ ಜೊಲ್ಪುರ್ಕ, ಅದೇನದು ಗಬ್ಬು? ತೋರ್ಸು ತೋರ್ಸೋದು ಲಿಬಾಮ್ ತೋರ್ಸು. ಅಯ್ಯೋ ಬಟ್ಟೆಗೆಲ್ಲ ನಿನ್ನೆ ತಾನೇ ಹೊಸದ್ ತಗೊಂಬಂದಿದ್ದೆ, ಎಲ್ಲ ಹೆಂಗ್ ಮಾಡಿದಾನೆ ನೋಡಿ. ಬಾ ನೀನು ಮಾಡ್ತೀನಿ ಬಾ.
ಇವಾಗ ಇಷ್ಟೊತ್ತು ತನಕ ಸ್ಕೂಲಲ್ಲಿದ್ದೆ ತಾನೆ, ಇವಾಗ ಅರ್ಜೆಂಟಾ? ಸರಿ ಹೋಗ್ಬಿಟ್ ಬಾ.
ಹಾಗೆ ವೃದ್ಧಿನ ಪಿಕ್ ಮಾಡ್ಕೊಬರಕ್ಕೆ ಹೋಗಿದ್ದೆ. ಬಾಸನ್ನ ಮಲಗಿಸ್ಬಿಟ್ಟೆ ನಾನು ವೃದ್ಧಿನ ಕರ್ಕೊಂಬರೋದಕ್ಕೆ ಹೋಗ್ತೀನಿ. ಸೊ ಬಾಸನ್ ಕರ್ಕೊಂಡು ಹೋದ್ರೆ ಏನು ಮಾಡ್ತಾನೆ ಅಂದರೆ, ಗಾಡೀಲಿ ಅವ್ನು ನಿದ್ದೆ ಟೈಮ್ ಅಷ್ಟೊತ್ತಿಗೆ ಬಂದಿರುತ್ತೆ. ಸೊ ಹಾಗಾಗಿ ಗಾಡೀಲಿ ಹೋಗ್ಬೇಕಾದ್ರೆ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಸೊ ನಿಂತ್ಕೊಂಡು ಮುಂದೆ ನಿಲ್ಲಿಸ್ಕೊಂಡಿರ್ತೀನಲ್ವ, ಸೊ ಬ್ಯಾಲೆನ್ಸ್ ಸಿಗ್ತಾ ಇರಲ್ಲ ನನಗೆ. ಹಾಗಾಗಿ ನಾನು ಈ ನಡುವೆ ಅವನನ್ನು ಕರ್ಕೊಂಡು ಹೋಗಲ್ಲ, ಮಲಗಿಸ್ಬಿಟ್ಟು ಹೋಗ್ತೀನಿ. ಮುಂಚೆ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೆ, ಬಟ್ ಈ ನಡುವೆ ನಾನು ಮನೇಲೇ ಅವನನ್ನು ಮಲಗಿಸ್ಬಿಟ್ಟು ಹೋಗ್ತೀನಿ. ನಾವು ಸ್ಕೂಲಿಂದ ಮನೆಗೆ ಬರೋದು ಒಂದು ಫೈವ್ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಸೊ ಹತ್ರನೇ ಇರೋದ್ರಿಂದ ಬೇಗ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಸೊ ಮನೆಗೆ ಬಂದು ನೆಕ್ಸ್ಟ್ ಮಿಕ್ಕಿರೋ ಕೆಲಸಗಳೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ. ಪಾತ್ರೆ ಇದು ಒಂದಷ್ಟು, ಆ ಪಾತ್ರೆಗಳೆಲ್ಲನೆಲ್ಲ ಸೊ ಇವಾಗ ವಾಶ್ ಮಾಡ್ಕೊತಾ ಇದ್ದೆ.
ಮಣ್ಣು ತಿಂದಿದ್ಯಾ?
ಇಲ್ಲ.
ಮಣ್ಣು ತಿಂದರೆ ಗೊತ್ತಲ್ಲ ಬರೆ ಹಾಕ್ತೀನಿ ಅಂತ.
ಹಾ. ಹ್ಮ್.
ವೃದ್ಧಿಗೊಂದು ಅಭ್ಯಾಸ ಇತ್ತು, ಮಣ್ಣು ತಿನ್ನೋಳು ಹೋಗಿ ಹೋಗಿ. ಇವಾಗ ಒಂದು ಔಷಧಿ ಕೊಡಿಸಿದ್ವು, ಮಣ್ಣು ತಿನ್ನೋದು ಬಿಟ್ಟವಳೆ. ಇವಾಗ ಹೋಗ್ಬಿಟ್ಟು ಪಾಟಲ್ಲಿರೋ ಮಣ್ಣಲ್ಲೆಲ್ಲ ಆಟ ಆಡೋದು ಕಲ್ತಿದ್ದಾಳೆ ನೋಡಿ. ಇವಾಗ ತಾನೇ ಹಾಕಿದ್ದೀನಿ ಬಟ್ಟೆ, ಎಷ್ಟು ಗಲೀಜು ಮಾಡ್ಕೊಂಡಿದ್ಯಾ ಏ ಗಬ್ಬಿ. ಇವಾಗ ಆ ಗೊಂಬೆನ ಯಾಕೆ ತಗೊಂಡು ಹೋಗ್ತೀಯ ವೃದ್ಧಿ? ಅದನ್ನು ಗಲೀಜು ಮಾಡೋದಕ್ಕಾ?
ಇಲ್ಲ.
ಅದ್ರ ಮೂತಿ ತೋರಿಸು. ಅದಕ್ಕೆ ಕಾಜಲ್ಲು ಲಿಪ್ಸ್ಟಿಕ್ಕು ಎಲ್ಲ ಹಾಕ್ತಾಳೆ. ಅದನ್ನ ನೋಡಿ, ವೈಟ್ ಇರೋದು ಯಾವ ಕಲರಿಗೆ ಬಂದೈತೆ ಅಂತ.
ನ್ಯೂ ನ್ಯೂಡ್ ಕಲರ್ ಬಂದೈತೆ.
ಹ್ಞೂ ನ್ಯೂಡ್ ಕಲರ್ ಬಂದಿದೆಯಾ? ನ್ಯೂಡ್ ಕಲರ್ ಮಾಡಿರೋದು ಯಾರು? ಹಾಂ ಹಾಂ ಸುಬ್ಬಿ. ನಡಿ ಹೋಮ್ವರ್ಕ್ ಬರಿ.
ಇದು ಚೆನ್ನಾಗಿ ಕಾಣ್ತೈತೆ.
ಹಾಂ ಸರಿ ಆಯಿತು, ನಡಿಯಪ್ಪ ಹೋಮ್ವರ್ಕ್ ಬರಿ.
ಆಹಾ.
ನಾನು ಉದ್ದುದ್ದ ಮಲಗಿಸಿದ್ರೆ ಇಲ್ಲಿ ನೋಡಿ, ಇಲ್ಲಿ ಅಡ್ಡಡ್ಡ ಮಲ್ಕೊಂಡವನು ಇವನೊಬ್ಬ. ಸದ್ಯಕ್ಕೆ ಇವನು ಎದ್ದೇಳೋದಿಲ್ಲ ಇವಾಗ. ಸೊ ನಂದು ಕೆಲಸ ಎಲ್ಲ ಮುಗೀತು. ಸೊ ಮನೆಯೆಲ್ಲನೂ ಕ್ಲೀನ್ ಮಾಡಿ ಆಗಿದೆ. ನನ್ನ ಮಗ ಎದ್ದೇಳೋ ತನಕ ಹೀಗೆ ಮನೆ ಕ್ಲೀನಾಗಿರುತ್ತೆ. ಸೊ ಎದ್ದ ಮೇಲೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ಪಾತ್ರೆಗಳೊಂದಷ್ಟು ಇತ್ತು, ಪಾತ್ರೆಗಳೆಲ್ಲ ವಾಶ್ ಮಾಡಿ ಸೊ ಎಲ್ಲ ಇಲ್ಲಿ ಸಿಂಕ್ ಮೇಲೆ ಇಡ್ತೀನಿ. ಇಲ್ಲಿ ಎಲ್ಲೂ ಪ್ಲೇಸ್ ಇಲ್ಲ ಇಡೋದಕ್ಕೆ. ಹಾಗಾಗಿ ಏನು ಮಾಡ್ತೀನಿ, ಸಿಂಕ್ ಮೇಲೆ ಈ ಥರ ಒಂದು ಪ್ಲಾಸ್ಟಿಕ್ ಇದೆ. ಇದು ಆ್ಯಕ್ಚುಲಿ ಪಾತ್ರೆ ಇಟ್ಕೊಳ್ಳೋದಲ್ಲ, ಇದು ಫ್ರೂಟ್ಸ್ it she fruits ಇಟ್ಕೊಳ್ಳೋದಕ್ಕೆ ಅಂತ ನಮ್ಮ ಏನಪ್ಪ ಹ್ಞೂ ಫ್ರೂಟ್ಸ್ ಇಟ್ಕೊಳ್ಳೋದಕ್ಕೆ ಅಂತ ನಮ್ಮ ಅತ್ತೆ ಯೂಸ್ ಮಾಡ್ತಾಯಿದ್ರು.
ನಾನ್ ಓದ. ನಾನ್ ಓದ. ಹ್ಮ್.
ನಾನಿವಾಗ ಅದನ್ನು ಪಾತ್ರೆ ಇಟ್ಕೊಳ್ಳೋಕ್ಕೆ ಯೂಸ್ ಮಾಡ್ತಾ ಇದ್ದೀನಿ.
ಮಾ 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 ಮಾ.
ಸೊ ಎಲ್ಲ ಕ್ಲೀನ್ ಆಗಿದೆ. ಇಲ್ಲಿ ನೋಡಿ, ಇವನು ಹಾಲಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾನೆ. ಸೊ ನಾನು ಟೀ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಏಲಕ್ಕಿ ಟೀ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಇವನಿಗೆ ಹಾಲನ್ನ ಆರಿಸ್ಬಿಟ್ಟು ಇಟ್ಟಿದ್ದೀನಿ, ಹಾರ್ಲಿಕ್ಸ್ ಹಾಕ್ಬಿಟ್ಟು. ಸೊ ಆರಬೇಕು, ಸುಡ್ತಾ ಇದೆ ಅಂದ್ಬಿಟ್ಟು ಆರ್ಲಿ ಅಂತ ಇಟ್ಟಿದ್ದೀನಿ. ಒಂದೊಂದು ಲೋಟ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ಏನು ಬೇಕು ಬಸ್ಸು? ಏನು ಬೇಕು?
ಆ?
ಏನು ಬೇಕು?
ಆಟ ಆಟ
ಅದಾ ಹಾಲಿಗೆ ಅದಾ ಅಂತಾನೆ. ಯಾವುದು ಅದಾ?
ಆಟ.
ಸುಬ್ಬ. ಸೊ ನಾನಿಲ್ಲಿ ಏಲಕ್ಕಿ ಟೀ ಮಾಡ್ಕೊತಾ ಇದ್ದೀನಿ. ಸೊ ಕೋಲ್ಡ್ ಅನ್ನಿಸ್ತಾ ಇತ್ತು ನನಗೆ. ಸಂಜೆ ಆಗ್ತಿದ್ದಂಗೆನೆ ಫುಲ್ಲು ಅಕ್ಷಿಗಳು ಸ್ಟಾರ್ಟ್ ಆಗ್ತಾ ಇದೆ. ಈ ವೆದರ್ ನನ್ಗೆ ಅಷ್ಟೊಂದು ಆಗಿ ಬರಲ್ಲ. ಸೊ ಅದಕ್ಕೇ ಸ್ವಲ್ಪ ಏಲಕ್ಕಿ ಟೀ ಕುಡಿಯೋಣ ಅಂತ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಇವತ್ತೇನು ಸ್ನ್ಯಾಕ್ಸ್ ಇಲ್ಲ, ಏನು ತಿನ್ನಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಟೀನು ಕುಡಿಬಾರ್ದು ಅಂದ್ಕೊಂಡಿದ್ದೆ, ಆದರೆ ಯಾಕೋ ಕೋಲ್ಡು ಬೇರೆ ಮತ್ತು ಹೆಡ್ಡೇಕ್ ಅನ್ನಿಸ್ತಾ ಇತ್ತು ಸ್ವಲ್ಪ. ಇಷ್ಟು ದಿನ ಕುಡಿತಾ ಇದ್ದಲ್ಲ, ಒಂದೇ ಸಲ ಬಿಡೋಕ್ಕಾಗಲ್ಲ. ಅದಕ್ಕೆ ಒಂಚೂರು ಚೂರು ಕುಡ್ ಕುಡ್ಕೊಂಡು ಬಿಟ್ಬೇಡ ಅಂತ ಅಭ್ಯಾಸ ಮಾಡ್ಕೊ ಕಾಫಿ ಕುಡಿತಾ ಇದ್ದೆ. ಹೆವಿ ಕಾಫಿ ಅಡಿಕ್ಟ್ ನಾನು. ನಿಮ್ಗೊಂದ್ಸಲ ತೋರಿಸ್ತೀನಿ. ಇದೆಲ್ಲ ನನ್ನ ಕಾಫಿ ಕುಡ್ದಿರೋ ಬಾಟಲ್ಸ್ಗಳು. ಇಂಥ ಒಂದು ಅಷ್ಟು ಬಿಸಾಕಿದ್ದೀನಿ, ಇಲ್ಲೊಂದು ಐದಾರು ಇಟ್ಕೊಂಡಿದ್ದೀನಿ. ಸೊ ಇವೆಲ್ಲ ಬಾಟಲ್ಸ್ಗಳೆಲ್ಲ ಅದು ಅದೆಲ್ಲ ಕಾಫಿ ಬಾಟಲ್ಸ್ಗಳು. ಹ್ಞೂ ಯಾವುದು ಕಾಂಟಿನೆಂಟಲ್ ಕಾಫಿ ಪುಡಿದು. ಬಟ್ ಅದು ಆಫ್ಟರ್ ಕಾಫಿ ಪುಡಿ ಕ್ಲೀನ್ ಆದಮೇಲೆ ಅದ್ರದ್ದು ಬಾಟಲ್ಗಳು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಥರ ಡ್ರೈ ಫ್ರೂಟ್ಸ್ ಹಾಕೊಳ್ಳೋದಕ್ಕೆ ಅಂತ ಆ ಬಾಟಲ್ಗಳನ್ನ ಇಟ್ಕೊಂಡಿದ್ದೀನಿ. ಸೊ ಇವಾಗ ಅದು ಕಾಫಿ ಮತ್ತೆ ನಾನು ತರಕ್ಕೆ ಹೋಗಿಲ್ಲ, ಖಾಲಿ ಆದಮೇಲೆ ಮತ್ತೆ ಅದು ಜಾಸ್ತಿ ಅಡಿಕ್ಟ್ ಆಗ್ಬಿಡ್ತೀನಿ ಅಂತ ಬಿಟ್ಬಿಟ್ಟಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಒಂದು ತ್ರೀ ಡೇಸಿಂದ ಕುಡ್ದಿರಲಿಲ್ಲ, ಇವತ್ತು ಯಾಕೋ ಕುಡಿಬೇಕು ಅನ್ನಿಸ್ತು ಅಂತ ಸ್ವಲ್ಪ ಟೀ ಮಾಡ್ಕೊತಾ ಇದ್ದೀನಿ. ಸೊ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬಂದು ಈವ್ನಿಂಗ್ ಸೆವೆನ್ ತರ್ಟಿ ಆಗ್ತಾ ಬರ್ತಾ ಇದೆ. ಸೊ ಇವಾಗ ಜಿಮ್ಗೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಸೊ ಸ್ವಲ್ಪ ಲೇಟ್ ಆಯಿತು, ನಾನು ಮಲ್ಕೊಂಡ್ಬಿಟ್ಟಿದ್ದೆ ಸಂಜೆ, ಸ್ವಲ್ಪ ಎದ್ದಿದ್ದೆ ಲೇಟು. ಹಾಗಾಗಿ ಎದ್ದು ರೆಡಿಯಾಗಿ ಇವಾಗ ಮನೆಯದು ಸ್ವಲ್ಪ ಕೆಲಸ ಮುಗಿಸಿ ಸೊ ಜಿಮ್ಗೆ ಹೊರಡ್ತಾ ಇದ್ದೀನಿ. ಸೊ ಜಿಮ್ಗೆ ಹೋಗೋಕ್ಕಿಂತ ಮುಂಚೆ ಏನಾದರೂ ಒಂದು ಡ್ರೈ ಫ್ರೂಟ್ಸು ಆರ್ ಫ್ರೂಟ್ಸು ತಿನ್ಕೊಂಡು ಹೋಗ್ತೀನಿ. ಸೊ ಎನರ್ಜಿ ಸಿಗಬೇಕಲ್ವ ಅದಕ್ಕೆ ವರ್ಕೌಟ್ ಮಾಡೋದಕ್ಕೆ, ಹಾಗಾಗಿ. ಸೊ ಅವಾಗಲೇ ಒಂದು ಬಾಳೆಹಣ್ಣು ತಿನ್ನೋಣ ಅಂತ ಎತ್ಕೊಂಡಿದ್ದೆ, ಅದನ್ನು ನನ್ನ ಮಗ ಗುಳುಂಸ ಮಾಡ್ಕೊಂಡ. ಸೊ ಬೆಳಗ್ಗೆಯಿಂದ ಮೂರು ಬಾಳೆಹಣ್ಣು ತಿಂದಿದ್ದಾನೆ ಈ ಥರದ್ದು. ಅವನಿಗೆ ಬಾಳೆಹಣ್ಣು ಅಂದರೆ ಸಖತ್ ಇಷ್ಟ. ಸೊ ನಾನು ತಿನ್ನೋಣ ಅಂತ ಎತ್ಕೊಂಡಿದ್ದೆ, ಅದನ್ನು ತಿಂದಪ್ಪ. ಬಾಯ್ ಬಸ್ಸಿ, ಬಾಯ್ ಬಂಗಾರ, ಬಾಯ್ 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 ಮಾಡ್ಬಂಗ ನಮ್ಮ ಮಮ್ಮಿಗೆ.
Bye. Bye. Bye.
ಕಿಚ್ಚಿ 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 ಕಿ ಓ ಕೈ ಕೈ ಕಿಚ್ಚಿ ಕಿಚ್ಚಿ
Bye.
ಕಿಚ್ಚಿ ಬೇಡ.
Bye.
ಹ್ಞೂ bye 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 bye.
Bye. Bye. Bye. Bye.
ಜಿಮ್ಮಲ್ಲಿ ಇವತ್ತು ನಂದು ಟ್ರೈಸಿಪ್ಸ್ ವರ್ಕೌಟ್ ಇತ್ತು, ಹಾಗೆಯೇ ಆ್ಯಪ್ಸ್ ವರ್ಕೌಟ್ ಮಾಡಿ ಸ್ವಲ್ಪ ಕಾರ್ಡಿಯೋ ಮಾಡಿ ಸೊ ಮನೆಗೆ ಬರಬೇಕಾದ್ರೆ ಹಾಗೆ ಕ್ಯೂಟಿದು ಏನು ಪ್ರಾಜೆಕ್ಟ್ ವರ್ಕಿಗೆ ಡ್ರಾಯಿಂಗ್ ಶೀಟ್ಸ್ ಎಲ್ಲ ಬೇಕು ಅಂತ ಹೇಳಿದ್ರು. ಹಾಗಾಗಿ ಯೆಲ್ಲೋ ಕಲರ್ ಶೀಟ್ ಬೇಕು ಅಂತ ಹೇಳಿದ್ರು. ಅವ್ರಿಗೆ ಶೀಟ್ ತೊಗೊಂಡು ಹಾಗೆ ಅದಕ್ಕೆ ಬೇಕಾಗಿರೋ ಸ್ಕೆಚ್ ಪೆನ್ನು ಮತ್ತು ಶೈನಿಂಗ್ ಪೆನ್ ಎಲ್ಲ ಬೇಕು ಅಂತ ಹೇಳಿದ್ರು. ಸೊ ಅವ್ರಿಗೆ ಬೇಕಾಗಿರೋ ಐಟಮ್ ಎಲ್ಲ ತೊಗೊಂಡು ಹಾಗೆ ನಾನ್ ವೆಜ್ ತೊಗೊಂಡು ಸೊ ಮನೆಗೆ ಹೋದೆ.
ಸೊ ಇವಾಗ ಜಿಮ್ ಮುಗಿಸ್ಕೊಂಡ್ ಬಂದೆ. ಹಾಗೇನೆ ಬರ್ಬೇಕಾದ್ರೆ ಚಿಕನ್ ಕೂಡ ತಗೊಂಡ್ಬಂದಿದ್ದೀನಿ. ಸೊ ಚಿಕನ್ ಅಲ್ಲಿ ಏನಾದ್ರು ಸಿಂಪಲ್ ಆಗಿ ಇವಾಗ ಮಾಡೋಣ ಅಂತ. ಅನಿಗೂ ಕೂಡ ಇಷ್ಟ ಆಗುತ್ತೆ. ಅನಿ ಬರೋ ಅಷ್ಟರಲ್ಲಿ ಬೇಗ ಬೇಗ ಕುಕ್ ಮಾಡ್ಬಿಡ್ಬೇಕು. ಸೊ ಅವ್ರಿಗೊಂದು ಸರ್ಪ್ರೈಸ್ ಆಗಿ ಕೊಡೋಣ ಅಂತ. ಸೊ ಅವ್ರಿಗೂ ಚಿಕನ್ ಅಂದ್ರೆ ಇಷ್ಟ ಆಗುತ್ತೆ. ಅಂದ್ರೆ ಚಿಕನ್ ಅಲ್ಲಿ ಸಾಂಬಾರ್ ಇದೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ. ಅವ್ರು ಅಲ್ಲಾಡ್ಸ್ಬೇಡ ಮಗ್ನೆ, ಅಲ್ಲಾಡ್ಸ್ಬೇಡ, ಟ್ರೈಪಾಡ್ ಇಟ್ಕೊಂಡು ಅಲ್ಲಾಡಿಸ್ತಾ ಇದ್ರು, ಬೇಡಮ್ಮ. ಸೊ ಅವರಿಗೆ ಈ ತರ ಲೈಕ್ ಲೈಟ್ ಆಗಿ ಗ್ರೇವಿ ತರ ಆಗಿರ್ಬೋದು, ಕಬಾಬ್ ಈ ತರದೆಲ್ಲ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಇವಾಗ ಸ್ವಲ್ಪ ಒನ್ ಟೈಮ್ಗಲ್ವಾ ಲೈಟಾಗಿ ಏನಾದ್ರು ಮಾಡೋಣ ಅಂದ್ಬಿಟ್ಟು ಸೊ ಚಿಕನು ಅದಕ್ಕೆ ಬೇಕಾಗಿರೋದೆಲ್ಲ ತಗೊಂಡ್ಬಂದಿದ್ದೀನಿ. ಪಟ ಪಟ ಅಂತ ಇವಾಗ ಮಾಡೋಣ, ಅವ್ರು ಬರೋ ವರ್ಷ ನಾನು ಮಾಡ್ಬೇಕು ಕುಕಿಂಗ್ ಅನ್ಕೊಂಡಿದೀನಿ. ನನಗೆ ಚಿಕನ್ ಮಾಡೋದು ಈಸಿ, ನನಗೆ ನಾ ವೆಜ್ ಸಾಂಬಾರ್ ಮಾಡೋದು, ವೆಜ್ ಅಡಿಗೆ ಮಾಡೋದು ಅಂದ್ರೆ ಒಂದ್ ಸ್ವಲ್ಪ ನನಗೆ ಕಷ್ಟನೇ. ಆದ್ರೆ ಚಿಕನ್ ಅಂದ್ರೆ ಬೇಗ ಬೇಗ ಕ್ವಿಕ್ ಎಷ್ಟು ಬೇಗ ಕುಕ್ ಮಾಡ್ಬಿಡ್ತೀನಿ ಅಂದ್ರೆ ಈಸಿ ನನಗೆ. ನಾನ್ ವೆಜ್ ಅಡ್ಗೆಗಿಂತ ನಾನ್ ವೆಜ್ ಅಡ್ಗೆ ಬೇಗ ಈಸಿ ಅನ್ಸುತ್ತೆ. ಸೊ ಬೇಗ ಬೇಗ ಮಾಡೋಣ ಬನ್ನಿ. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊತೀನಿ, ಏನು ಸಿಂಪಲಾಗಿ ಮಾಡ್ತೀನಿ. ಸೊ ಸೊ ಇವಾಗ ಸಿಂಪಲ್ಲಾಗಿ ಫ್ರೈನ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ ಬಾಣಲಿಗೆ. ಆಯಿಲ್ ಬಿಸಿ ಆದಮೇಲೆ ಸ್ಪೈಸಸ್ ಕೂಡ ಹಾಕ್ಕೊತೀನಿ. ಸೊ ಇದರಲ್ಲೇ ಎಲ್ಲ ಸ್ಪೈಸಸ್ಸು ಇದೆ ಮಸಾಲದು, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಎರಡು ಪಲಾವ್ ಎಲೆ ಕೂಡ ಹಾಕ್ ಒಂದೇ ಹಾಕ್ಕೊತೀನಿ ಸಾಕು. ಒಂದು ಪಲಾವ್ ಎಲೆ ಕೂಡ ಹಾಕ್ಕೊತಾ ಇದ್ದೀನಿ. ಮತ್ತು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಗೆ ಹಸಿರು ಮೆಣಸಿನ್ಕಾಯಿ ಎರಡು ಒಟ್ಟಿಗೆ ಹಾಕ್ಕೊತೀನಿ. ಇದೇನೆ ಅಡುಗೆನ ಏನೋ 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 ಏನೋ
ಏನ ಏನು ಅಡುಗೆ? ಏನೋ ಏನು ಹರ್ಷ? ಏಯ್, ನಂಗೆ ಗೊತ್ತು. ಹೇಳ
ಟೊಮೆಟೊ ಗೊಜ್ಜು.
No way.
ಏನು ಮಾಡ್ದೆ? ಟೊಮೆಟೊ ಗೊಜ್ಜು ಅನ್ನ ಮಾಡ್ತಾ ಇರೋದು.
ಹೌದಾ?
ಹ್ಞೂ.
ಹೌದಾ?
ಹೌದು.
ಹೌದಾ?
ಹೌದು.
ನೋಡೋಣ.
ಹಾಕದೇ ಟೊಮೆಟೊ ಗೊಜ್ಜು ಅದಕ್ಕೆ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಆನಿಯನ್ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾವು ಚಿಕನ್ ಹಾಕೊಳ್ಳೋಣ. ಹಂಗೆ ಹಸಿ ವಾಸನೆ ಎಲ್ಲ ಹೋಗಿ ಅದು ಚೆನ್ನಾಗಿ ಫ್ರೈ ಆದರೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಸ್ವಲ್ಪ ಫ್ರೈ ಆಗಿದೆ. ಸೊ ಇವಾಗ ನಮ್ಮ ಚಿಕನನ್ನು ಹಾಕೊಳ್ಳೋಣ. ಅವರು ಕೂಡ ಇದನ್ನ ಆರಾಮಾಗಿ ಮಾಡ್ಕೋಬೋದು. ಆ ಥರ ಅರಿಶಿನ ಪುಡಿ ಹಾಕ್ಕೊತೀನಿ, ಸ್ವಲ್ಪ ಸ್ಮೆಲ್ಲೆಲ್ಲ ಇದಾಗುತ್ತೆ ಇದನ್ನು. ಇವಾಗ ಸ್ವಲ್ಪ ನೀರು ಬಿಡೋ ತನಕ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ
ಚಿಕನ್ ಇನ್ನೇನು ನೀರು ಬಿಡೋಕ್ಕೆ ಸ್ಟಾರ್ಟ್ ಆಯ್ತಾ ಇದೆ ಅನ್ನೋ ಟೈಮಲ್ಲಿ ನಾನು ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಅಂತ. ಸೊ ನಾನು ಆಲ್ಮೋಸ್ಟ್ ಈ ನೀರೆಲ್ಲ ಡ್ರೈ ಆಗೋ ತನಕನೂ ಫ್ರೈ ಮಾಡ್ಕೊತೀನಿ, ಆವಾಗ ಟೇಸ್ಟ್ ಸಖತ್ತಾಗಿರುತ್ತೆ. ಹಾಗೆ ಇವಾಗ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಇವಾಗಲೇ ಹಾಕೊಂಡ್ಬಿಡ್ತೀನಿ. ಆಮೇಲೆ ಸ್ಪೈಸಸ್ಗಳನ್ನ ಆ್ಯಡ್ ಮಾಡ್ತೀನಿ. ಇಲ್ಲಿ ನಾನು ಚಿಲ್ಲಿ ಪೌಡರು, ಧನಿಯಾ ಪೌಡರು, ಹಾಗೆ ಗರಂ ಮಸಾಲ ಪೌಡರು, ಹಾಗೆಯೇ ಪೆಪ್ಪರ್ ಪೌಡರು, ಒಂದು ಕಾಳು ಮೆಣಸಿನ ಪುಡಿ, ಹಾಗೆಯೇ ಸ್ವಲ್ಪ ಚಿಕನ್ ಮಸಾಲನೂ ಕೂಡ ಹಾಕ್ಕೊತೀನಿ. ಸೊ ಇಷ್ಟು ಮಸಾಲನೂ ನಾನು ಆಲ್ಮೋಸ್ಟ್ ಒಂದೊಂದು ಸ್ಪೂನ್ ಅಷ್ಟು ಯೂಸ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಇವಾಗ ಕಲರ್ ಹೇಗೆ ಚೇಂಜ್ ಆಗುತ್ತೆ ಅಂತ. ಆಲ್ಮೋಸ್ಟ್ ನೀರೆಲ್ಲ ಕೂಡ ಫುಲ್ಲು ಡ್ರೈ ಆಗಿದೆ. ನಾನು ಏನು ಆಯಿಲ್ ಹಾಕಿರ್ತೀನಿ ಅದು ಮಾತ್ರ ಇಲ್ಲಿ ಬಿಟ್ಕೊಂಡಿರುತ್ತೆ. ಸೊ ಇವಾಗ ನಾನು ಇದಕ್ಕೆ ಸ್ವಲ್ಪ ಕಟ್ ಮಾಡಿರೋ ಪುದೀನ ಹಾಗೆ ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ಗಾರ್ನಿಷಿಂಗ್ ಮಾಡ್ಕೊತೀನಿ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇದೆಂತೂ ಡ್ರಿಂಕ್ಸ್ ಮಾಡೋರ್ಗಂತೂ ಕೊಟ್ಟರೆ ಸಖತ್ತು ಟೇಸ್ಟಿ ಆಗಿರುತ್ತೆ, ಏಕೆಂದರೆ ಅಷ್ಟು ಸ್ಪೈಸಿ ಆಗಿರುತ್ತೆ. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದೇ ಥರ ತಿನ್ನೋರಿಗೆ ಅವ್ರಿಗೆ ಇಷ್ಟ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಪರೋಟಾಗಲ್ವ, ಹಾಗಾಗಿ ಸ್ವಲ್ಪ ಗ್ರೇವಿ ಥರ ಬರಲಿ ಅಂದ್ಬಿಟ್ಟು ನೀರು ಹಾಕ್ಕೊಂಡು ಈ ಟೈಮಲ್ಲಿ ಸ್ವಲ್ಪ ಕರ್ಬೇವು ಹಾಕ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಕರ್ಬೇವು ಹಾಕ್ಕೊಳ್ಳೋದ್ರಿಂದ ಆ ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ recipe ಶೇರ್ ಮಾಡ್ಕೊಂಡಿದ್ದೀನಿ. ರೆಸಿಪಿ ಏನಾದ್ರು ನಿಮ್ಗೆ ಇಷ್ಟ ಆದರೆ ಸೊ ಒಂದು ಲೈಕ್ ಕೊಡಿ. ಹಾಗೆ ಇಲ್ಲಿ ಲೆಗ್ ಪೀಸ್ಗಳನ್ನು ಕೂಡ ಎಲ್ಲ ಕಬಾಬ್ಗೆ ನೆನೆಸಿಟ್ಟಿದೆ. ಇಲ್ಲಿ ನಾನು ನಾಲ್ಕು ಲೆಗ್ ಪೀಸ್ ತಂದಿದ್ದೆ ಇವತ್ತು. ಸೊ ಅದನ್ನು ಕೂಡ ಎಲ್ಲ ಕಬಾಬ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಕಡೆ ಕಬಾಬ್ ರೆಡಿ ಆಗ್ತಾಯಿದೆ, ಇನ್ನೊಂದು ಕಡೆ ಫ್ರೈನ ಸಿಮ್ಮಲ್ಲಿಟ್ಟು ಬೇಯೋದಕ್ಕೆ ಇಟ್ಟಿದ್ದೀನಿ. ಸೊ ಅದಾದಮೇಲೆ ನೋಡ್ತಾ ಇರ್ಬೋದು ಇವಾಗ ಆಲ್ಮೋಸ್ಟ್ ನನ್ನ ಅಡುಗೆ ಎಲ್ಲ ರೆಡಿ ಆಯಿತು.
ಸೊ ಇವತ್ತಿನ ಡಿನ್ನರ್ ಚಿಕನ್ ಕಬಾಬ್. ಇದು ಜಾಸ್ತಿ ಕಲರ್ ಬಂದಿಲ್ಲ, ಏನಕ್ಕೆ ಅಂದರೆ ನಾನು ಕಲರ್ ಪೌಡರ್ ಏನೂ ಯೂಸ್ ಮಾಡಿಲ್ಲ, ಅದಕ್ಕೇ ಇಷ್ಟು ಕಲರ್ ಇದೆ. ಸೊ ಕಲರ್ ಪೌಡರ್ ಯೂಸ್ ಮಾಡಿದರೆ ಇನ್ನೂ ಡಾರ್ಕಾಗಿ ಬರ್ತಾಯಿತ್ತು. ನನ್ನ ಮಕ್ಕಳೆಲ್ಲ ತಿನ್ನೋದು ಅಂದ್ಬಿಟ್ಟು ಕಲರ್ ಪೌಡರ್ ಯೂಸ್ ಮಾಡಿಲ್ಲ. ನೋಡಿ, ಗ್ರೇವಿ ಪರೋಟ, ಪರೋಟ ಜೊತೆ ಗ್ರೇವಿ ಅಂತೂ ಸಖತ್ತು ಚೆನ್ನಾಗಿರುತ್ತೆ. ಪರೋಟ ಜೊತೆ ಅಂತ ಅಲ್ಲ, ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಅನಿ ಫೇವ್ರೇಟ್ ಕೊಡೋಣ. ಅನಿ ಹೇಗೆ react?
Thank you so much Chandri,
Happy?
very much.
Your favourite ಬಸಿ ಏನಿದು? ಚೀಚಿ ಬೇಡ, ಚೀಚಿ ಪಪ್ಪ ನೀನ್ ತಿನ್ನಲ್ಲ ಕಬಾಬ್ ಬಸಿ ಬಸಿ.
ಬಸ್ಸೆ ನಾನು.
ಸೊ ನೋಡಿದ್ರಲ್ವಾ, ನಾನು ಮಾಡಿಕೊಟ್ಟಿದ್ದನ್ನು ಅನಿ ತಿಂದು ಹೇಗೆ ಖುಷಿಪಟ್ಟರು ಅಂತ. ನಾನು ಎಕ್ಸ್ಪೆಕ್ಟ್ ಮಾಡೋದು ಇಷ್ಟೇ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್. Thank you for.